ಹಾಂ, ಇದೆಲ್ಲ ಯಾರು ವೇಸ್ಟ್ ತಂದಾಕಿರೋದು? ಯಾರೆಲ್ಲ ಇದೆಲ್ಲ ಬಿದ್ದಿರೋದ? ಮೇಲ್ಗಡೆಯಿಂದ ಬಿದ್ದಿರೋದಾ? ಓಕೆ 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 ಎಲ್ಲ ವಾಸ್ತವ ಹೊಳಿತಾ ಇದೆಲ್ಲ ಹೆಂಗಿರ್ತೀರ ನೀವು ಅಂತ? ಹಾಂ, ಹೇಳಿದ್ರ ಮುನ್ಸಿಪಾಲ್ಟಿ ಅವ್ರಿಗೆ ಹೇಳಿದಿರಾ? ಅಯ್ಯೋ.
ನೋಡಿದ್ರಲ್ಲ ಈ ಒಂದು ಮೇಲ್ಛಾವಣಿಯ ದೃಶ್ಯವನ್ನು. ಇದು ಬೇರೆ ಯಾರ್ದು ಅಲ್ಲ ಕಣ್ರಿ, ನಮ್ಮ ಪಾವಗಡ ಪುರಸಭೆಗೆ ಸೇರಿದ ಹಳೆ ಬಸ್ ನಿಲ್ದಾಣದ ಅಂಗಡಿ ರೂಮುಗಳ ಮೇಲ್ಛಾವಣಿಯ ದೃಶ್ಯ. ಈವಾಗಲೂ ಆವಾಗಲೂ ಬೀಳುವ ಹಂತಕ್ಕೆ ಹೋಗಿದೆ. ಸರಿಸುಮಾರು ನಲವತ್ತು ರೂಮುಗಳು ಉಳ್ಳ ಈ ಒಂದು ಬಹುಮಹಡಿಗಳ ಕಟ್ಟಡದಲ್ಲಿ ಈ ಒಂದು ಮೇಲ್ಛಾವಣಿಯ ಸಿಮೆಂಟ್ ಪದರ ಕೆಳಗೆ ಬೀಳ್ತಾ ಇದೆ. ನೀವೀಗ ನೋಡ್ತಾ ಇರ್ತಕ್ಕಂಥ ಈ ಒಂದು ದೃಶ್ಯ ಯಾವುದೋ ತಿಪ್ಪೆಗುಂಡಿ ಅಥವಾ ಚರಂಡಿಯ ಕೊಚ್ಚೆ ಅಂದ್ಕೊಂಡ್ರೆ ನಿಮ್ಮ ಊಹೆ ತಪ್ಪಾಗುತ್ತೆ. ನಾನು ಈಗಾಗಲೇ ಹೇಳಿದ ಹಾಗೆ ಪುರಸಭೆಯ ಹಳೆ ಬಸ್ ನಿಲ್ದಾಣದಲ್ಲಿರುವ ಅಂಗಡಿ ಮಳಿಗೆಗಳ ಆವರಣದ ಒಂದು ದೃಶ್ಯ, ಗಬ್ಬು ನಾರುವಂಥ ಒಂದು ದೃಶ್ಯ, ತಿಪ್ಪೆ ಗುಂಡಿಯಾಗಿ ಮಾರ್ಪಟ್ಟಿರ್ತಕ್ಕಂಥ ಒಂದು ದೃಶ್ಯ. ಪುರಸಭೆ ಇದೆಯಾ ಅಥವಾ ನಿದ್ದೆ ಮಾಡ್ತಾ ಇದೆಯಾ? ಪುರಸಭೆ ಸ್ವಚ್ಛತೆಯನ್ನು ಮಾಡುವರು ಯಾರು? ಇತ್ತ ಕಡೆ ಗಮನ ಹರಿಸುವರು ಯಾರು ಎಂಬ ಯಕ್ಷ ಪ್ರಶ್ನೆ ಈಗ ಪಾವಗಡ ಪಟ್ಟಣದ ಪುರಜನರಲ್ಲಿ ಕಾಡ್ತಾ ಇದೆ. ಇದನ್ನೆಲ್ಲ ಗಮನಿಸಿದರೆ ಈ ಒಂದು ಕೊಚ್ಚೆ ನಿನ್ನೆ ಮೊನ್ನೆ ಇದಲ್ಲ, ಸುಮಾರು ವರ್ಷಗಳಿಂದ ಇಲ್ಲಿ ಸ್ವಚ್ಛತೆ ಮಾಡದ ಹಾಗೆ ಇದೇ ರೀತಿಯಾಗಿ ಇದೆ ಅನ್ನೋದನ್ನ ಗೊತ್ತಾಗುತ್ತೆ. ಅಲ್ ಅಲ್ಲದೆ ಈ ಒಂದು ಮೇಲ್ಛಾವಣಿಯ ಸಿಮೆಂಟ್ ಪದರ ಬಿದ್ದು ಬಿದ್ದು ಈಗ ನಿರಂತರವಾಗಿ ಬೀಳುತ್ತಿರುವ ಮಳೆಯಿಂದ ಒಂದು ವೇಳೆ ಕುಸಿದ್ರೆ ಭಾರಿ ಪ್ರಾಣಹಾನಿ ಆಗುವಂಥ ಸಂಭವ ಇದೆ. ಆದ್ದರಿಂದ ಈಗಲಾದರೂ ಪುರಸಭೆಯವರು ಎಚ್ಚೆತ್ತುಕೊಂಡು ಈ ಒಂದು ಸ್ಥಳಕ್ಕೆ ಬಂದು ಈ ಒಂದು ಕೊಚ್ಚೆ ಗುಂಡಿಯಾಗಿ ಮಾರ್ಪಾಡುವ, ಈ ಒಂದು ದುರ್ವಾಸನೆ ಬೀರುವ ತಿಪ್ಪೆ ಗುಂಡಿಯನ್ನು ಮಲಮೂತ್ರದಿಂದ ಶೇಖರಣೆಯಾಗಿರುವ ಈ ಒಂದು ಸ್ವಚ್ಛತೆಯನ್ನು ಮಾಡುವಂಥ ಕರ್ತವ್ಯ ಪುರಸಭೆಗೆ ಇದೆ ಎಂದು ಪಾವಗಡದ ಜನತೆ ಒತ್ತಾಯಿಸುತ್ತಿದ್ದಾರೆ. ಇನ್ನು ಈ ಒಂದು ಹಳೆ ಬಸ್ ನಿಲ್ದಾಣದಲ್ಲಿ ಸಂಜೆ ಆದರೆ idli hotel, dosa hotel, panipuri hotel, gobi manchurian ಹೋಟೆಲ್ನಿಂದ ಸಾರ್ವಜನಿಕರು ಗಿಜಿ ಗಿಜಿಯಾಗಿ ಬಂದು ತಿಂತಾ ಇರ್ತಾರೆ. ಇಂಥ ಇಂತಹ ಸ್ಥಳದಲ್ಲಿ ದುರ್ವಾಸನೆ ಬೀರ್ತಾ ಇದ್ದರೆ ಅದು ಯಾವ ರೀತಿ ಈ ಒಂದು ಸಾರ್ವಜನಿಕರು ಈ ಎಲ್ಲ ಇಡ್ಲಿ, ದೋಸೆ, ಚಿತ್ರಾನ್ನವನ್ನು ತಿಂತಾರೋ ಆ ದೇವರೇ ಬಲ್ಲ. ಈಗಲಾದರೂ ಪುರಸಭೆಯವರು ಎಚ್ಚೆತ್ತುಕೊಂಡು ಈ ಒಂದು ತ್ಯಾಜ್ಯವನ್ನು ವಿಲೇವಾರಿ ಮಾಡಿ ಸ್ವಚ್ಛತೆ ಮಾಡಬೇಕು ಮತ್ತು ಪುರಸಭೆಯ ಈ ಒಂದು ಅಂಗಡಿ ರೂಮುಗಳ ದುರಸ್ತಿ ಕಾರ್ಯ ಮಾಡಬೇಕು ಅನ್ನೋದು ಸಾರ್ವಜನಿಕರ ಒತ್ತಾಯವಾಗಿದೆ.
ಪಾವಗಡದಲ್ಲಿ ಸುಪ್ರಸಿದ್ಧ ಶನಿಮಹಾತ್ಮ ದೇವಸ್ಥಾನ ಇದ್ದು, ಈ ಒಂದು ದೇವಸ್ಥಾನಕ್ಕೆ ಈಗ ಶನಿವಾರ, ಶುಕ್ರವಾರ, ಭಾನುವಾರ ಅಲ್ಲದೆ ಪ್ರತಿನಿತ್ಯ ನೂರಾರು ಸಾವಿರಾರು ಭಕ್ತರು ಆಗಮಿಸುತ್ತಾರೆ. ಇಂಥ ಒಂದು ದೇವಸ್ಥಾನಕ್ಕೆ ಆಗಮಿಸುವ ಭಕ್ತರಿಗೆ ಅತಿ ಸಮೀಪ ಹಳೆ ಬಸ್ ನಿಲ್ದಾಣದಲ್ಲಿ ಈಗ ತಿಂಡಿ ಹೋಟೆಲ್ಗಳು, ಇತರೆ ಹೋಟೆಲ್ಗಳಿಗೆ ಜನ ಬಂದು ಊಟ ಮಾಡ್ತಾರೆ. ಇಂಥ ಒಂದು ಸ್ಥಳದಲ್ಲಿ ತಿಪ್ಪೆ ಗುಂಡಿಯಾಗಿ ಮಾರ್ಪಡಿದನ್ನು ಕಂಡ ಜನತೆ ಅದು ಏನಂತಾರೋ ಆ ದೇವರಿಗೆ ಗೊತ್ತು.
ನಿಮ್ಮ ಮನೆಯ ಮೇಲ್ಛಾವಣಿ.
ಕೊಡಲಿಯಿಂದ ಮಹಿಳೆಯೊಬ್ಬಳು ದಾಳಿ ಮಾಡುವ ವಿಡಿಯೋ ಈಗ ಸಾಮಾಜಿಕ ಜಾಲತಾಣಗಳಲ್ಲಿ ಫುಲ್ ವೈರಲ್ ಆಗಿದೆ. ಪಾವಗಡ ತಾಲೂಕಿನ ಗಂಗಸಾಗರ ಗ್ರಾಮದಲ್ಲಿ ಮಹಿಳೆಯೊಬ್ಬಳು ಕೊಡಲಿಯಿಂದ ಮನೆಯ ಯಜಮಾನನಿಗೆ ಮತ್ತು ಮನೆಯ ಆ ಒಂದು ಪತ್ನಿಯ ಮೇಲೆ ಕೊಡಲಿಯಿಂದ ದಾಳಿ ಮಾಡುವ ದೃಶ್ಯ ಈಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ದಾಳಿ ಮಾಡಿದ ಮಹಿಳೆ ಮತ್ತು ದಾಳಿಗೊಳಗಾದವರು ಸಂಬಂಧಿಕರಾಗಿದ್ದು, ಮನೆಯ ವಿಚಾರದಲ್ಲಿ ಈ ಒಂದು ನ್ಯಾಯಾಲಯದ ಮೆಟ್ಟಲನ್ನು ಏರಿದ್ದು, ಈ ವಿಚಾರವಾಗಿ ಎರಡು ದಿನಗಳ ಹಿಂದೆ ಮಹಿಳೆ ಈ ಒಂದು ಮನೆಯ ಮಾಲೀಕ ಮತ್ತು ಪತ್ನಿಯ ಮೇಲೆ ಕೊಡಲಿಯಿಂದ ದಾಳಿ ಮಾಡಿದ್ದಾರೆ ಎನ್ನಲಾಗಿದೆ. ಇನ್ನು ಈ ಒಂದು ವಿಡಿಯೋ ಈಗ ಸಾಮಾಜಿಕ ಜಾಲತಾಣದಲ್ಲಿ ಫುಲ್ ವೈರಲ್ ಆಗಿದೆ.